Hi friends, welcome to Rajini Express. ನಾನು ರಜಿನಿ. ಈ ವಿಡಿಯೋಲಿ ನಾನು ಕಾಟೇರ ಮೂವಿದು ನಾಲ್ಕನೇ ದಿನದ ಕಲೆಕ್ಷನ್ ಹೇಳ್ತೀನಿ. ಅದ್ರ ಜೊತೆಗೆ ವಿದೇಶದಲ್ಲಿ ರಿಲೀಸ್ ಆಗ್ತಾ ಇರೋದ್ರ ಬಗ್ಗೆ, ತಮಿಳು ತೆಲುಗು ರಿಲೀಸ್ ಆಗ್ತಾ ಇರೋದು ಅದೆಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನೀವೆಲ್ಲರೂ ಲೈಕ್ ಮಾಡಿಬಿಟ್ಟು ಇದನ್ನು ಮ್ಯಾಕ್ಸಿಮಮ್ ಶೇರ್ ಮಾಡಿ, ಆಯಿತಾ? ಅಂದ ಹಾಗೆ ನಾಲ್ಕನೇ ದಿನ ಹದಿನೆಂಟು ಕೋಟಿ ಇಪ್ಪತ್ತಾರು ಲಕ್ಷ ಕಲೆಕ್ಟ್ ಮಾಡಿದೆ. ನಿಜವಾಗ್ಲೂ ಒಂದು ಒಳ್ಳೆ ಕಲೆಕ್ಷನ್ ಇದು ಅಂತ ಹೇಳ್ಬೋದು. ಮೊದಲನೇ ದಿನ ಹತ್ತೊಂಬತ್ತು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ, ಎರಡನೇ ದಿನ ಹದಿನೇಳು ಕೋಟಿ ಮೂವತ್ತೈದು ಲಕ್ಷ, ಮೂರನೇ ದಿನ ಇಪ್ಪತ್ತು ಕೋಟಿ ತೊಂಬತ್ನಾಲ್ಕು ಲಕ್ಷ, ನಾಲ್ಕನೇ ದಿನ ಹತ್ತೊಂಬತ್ತು ಹದಿನೆಂಟು ಕೋಟಿ ಇಪ್ಪತ್ತಾರು ಲಕ್ಷ. ಟೋಟಲಿ ಎಪ್ಪತ್ತೇಳು ಪಾಯಿಂಟ್ ಆರು ಕೋಟಿ ಕಲೆಕ್ಷನ್ನ ಮಾಡಿದೆ ಕೇವಲ ನಾಲ್ಕು ದಿನಗಳಲ್ಲಿ. ಅಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾಲ್ಕು ದಿನಗಳಲ್ಲಿ ಎಪ್ಪತ್ತೈದು ಕೋಟಿ ಕ್ಲಬ್ ಸೇರಿದ ಮೊದಲ ನಾನ್ ಪ್ಯಾನ್ ಇಂಡಿಯಾ ಸಿನಿಮಾ ಕಾಟೇರ ಅಂತ ಹೇಳ್ಬೋದು. ದರ್ಶನ್ ಅವರ ಕೆರಿಯರಲ್ಲೇ ಇದೊಂದು ಬಿಗ್ ಹಿಟ್ ಅಂತಲೂ ಹೇಳ್ಬೋದು. ಆಮೇಲೆ ಇವಾಗ ಬರ್ತೀನಿ ಆಯಿತಾ Dubai update. First Kaatera movie ಆರನೇ ತಾರೀಕು ದುಬೈಯಲ್ಲಿ ರಿಲೀಸ್ ಆಗ್ತಾ ಇದೆ. ಏಳನೇ ತಾರೀಕು ಪ್ರೀಮಿಯರ್ ಶೋ ನಡೀತಾ ಇದೆ. ದರ್ಶನ್ ಅವರು ಏಳನೇ ತಾರೀಕು ಪ್ರೀಮಿಯರ್ ಶೋಲಿ ಪಾಲ್ಗೊಳ್ತಾ ಇದ್ದಾರೆ. ಅಲ್ಲಿ ಒಂದಷ್ಟು ಇಂಟರಾಕ್ಷನ್ ನಡೆಯುತ್ತೆ. ಒಂದು ಮೂವಿ ತಂಡನೂ ಹೋಗ್ತಾ ಇದೆ. ಯಾರ್ಯಾರು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆರನೇ ತಾರೀಕು ರಿಲೀಸ್ ಆಗ್ತಿದೆ ಅಂದರೆ ಬಹುಶಃ ದರ್ಶನ್ ಅವರು ಆರು ಅಥವಾ ಐದಕ್ಕೆ ಅಲ್ಲಿಗೆ ಹೋಗ್ಬೋದೇನೋ, ನನಗೆ ಗೊತ್ತಿಲ್ಲ. ಇಲ್ಲ ಅಂದರೆ ಬೆಂಗಳೂರಿಂದ ಪ್ರಯಾಣ ಬೆಳೆಸ್ಬೋದೇನೋ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಇಲ್ಲಾಂದರೆ ಏಳನೇ ತಾರೀಕಿಗೆ ಹೋಗಿ ಡೈರೆಕ್ಟ್ ಪ್ರೀಮಿಯರ್ ಶೋನು ಅಟೆಂಡ್ ಮಾಡಿದ್ರು ಮಾಡ್ಬೋದು, ಗೊತ್ತಿಲ್ಲ. ಸೆಕೆಂಡ್ ಬಂದು ಐದನೇ ತಾರೀಕಿಂದ ಕೆನಡಾ ಮತ್ತು ಯು ಎಸ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಇವೆರಡರೂ ಬಗ್ಗೆ ನಿನ್ನೆ ಪ್ರೆಸ್ ಮೀಟ್ ನಡೀತು, ಅದರಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದರು. ನನ್ನ ಚಾನಲಲ್ಲಿ ಅದು ಕೂಡ ಅಪ್ಲೋಡ್ ಮಾಡಿದ್ದೆ ನೈಟು. I hope ನೀವು ಎಲ್ಲ ಕಡೆ ಬೇರೆ ಚಾನಲ್ ಎಲ್ಲೋ ಒಂದು ಕಡೆ ನೋಡಿರ್ತೀರಾ. ಇನ್ನು ತಮಿಳು ತೆಲುಗು ನೀವೆಲ್ಲ ಕೇಳ್ತಿದ್ರಿ, ಬೇರೆ ಭಾಷೆಗಳಲ್ಲೂ ಇದು ರಿಲೀಸ್ ಆಗಬೇಕು, ಯಾವಾಗ ಆಗುತ್ತೆ ಅಂತ. ಅದನ್ನು ನಾವು ಯಾರೋ ಒಬ್ಬರು ಕ್ವಶನ್ ಮಾಡ್ತಾರೆ, ಆವಾಗ ಪ್ರೊಡ್ಯೂಸರ್ ಹೇಳ್ತಾರೆ ಇನ್ನೂ ಒಂದು ನಾಲ್ಕೈದು ವಾರ ಆಗುತ್ತೆ, ಅದಕ್ಕೆ ಏನೇನು ಬೇಕು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊತಾ ಇದ್ವಿ. ತುಂಬ ಜನ ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಈ ಇಷ್ಟಂತೂ ಟೈಮ್ ತೊಗೊಳುತ್ತೆ ಅಲ್ಲೆಲ್ಲ ರಿಲೀಸ್ ಮಾಡೋಕ್ಕೆ ಅಂತ ಹೇಳಿದ್ರು. ನಿನ್ನೆ ಹೇಳಿದ್ದು, ಮುಂದೆ ಮುಂದೆ ಅದೇನೇನು ಚೇಂಜ್ ಮಾಡ್ಕೊತಾರೋ ಅದು ನಮಗೆ ಗೊತ್ತಿಲ್ಲ. ನಿನ್ನೆ ಕತೆನ ನಾನು ಹೇಳ್ತಾ ಇದ್ದೀನಿ. ಇವಾಗ ದರ್ಶನ್ ಅವ್ರದ್ದು ಸೆಲೆಬ್ರಿಟೀಸು ತುಂಬ ಜನ ಮೂವೀಸ್ನ ನೋಡ್ತಾ ಇದ್ದಾರೆ. ಇನ್ನೂ ನೋಡಬೇಕಾಗಿರೋ ಜನ ತುಂಬ ಜನ ಇದ್ದಾರೆ. ಅದ್ರ ಜೊತೆಗೆ ಮತ್ತೆ ರಿಪೀಟೆಡ್ ಆಗಿ ನೋಡ್ತಿರೋ ಜನಗಳ ಸಂಖ್ಯೆನೂ ಅತಿ ಹೆಚ್ಚಾಗಿದೆ. ಯಾಕಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಅವರೆಲ್ಲರೂ ಬುಕ್ ಮಾಡಿ ಮಾಡಿ ನನಗೆ ಕಳಿಸ್ತಾ ಇದ್ದಾರೆ, ಅಕ್ಕ ಇದು ಮೂರನೇ ಸಲ, ಇದು ನಾಲ್ಕನೇ ಸಲ, ಅದು ಇದು ಅಂತೆಲ್ಲ ನೋಡ್ತಾ ಇದ್ದರೆ ನನಗಂತೂ ಸಖತ್ತು ಖುಷಿ ಆಗ್ತಾ ಇದೆ. ಡಿ ಬಾಸ್ ಸೆಲೆಬ್ರಿಟೀಸ್ದಾಯಿತು. ಇವಾಗ ಸ್ಯಾಂಡಲ್ವುಡ್ ಸೆಲೆಬ್ರಿಟೀಸ್ಗಳು ನೋಡೋ ಸಮಯ. ನಾಳೆ ಎಲ್ಲ ಒಂದಷ್ಟು ಜನ ಸೆಲೆಬ್ರಿಟೀಸ್ ನೋಡ್ತಾ ಇದ್ದಾರೆ.
ಅದೆಲ್ಲ ನಿಮಗೂ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾರ್ಯಾರ ಚಾನಲಲ್ಲಿ ಎಲ್ಲೆಲ್ಲಿ ಸಡನ್ನಾಗಿ ಕಾಣಿಸುತ್ತೋ, ನಿಮ್ಗೆ ಅವ್ರು ಹೇಳಿದ್ದು ಕರೆಕ್ಟ್ ಅಂತ ಅನಿಸುತ್ತೋ ಅದನ್ನೆಲ್ಲ ಸ್ವಲ್ಪ ಶೇರ್ ಮಾಡಿ, ಸ್ವಲ್ಪ ಪುಷ್ ಮಾಡಿ. ಆಮೇಲೆ ಇನ್ನೊಂದೇನು ಹೇಳ್ಬೇಕು ಅಂದ್ಕೊಂಡೆ, ಹಾಂ, ಇವತ್ತೆಷ್ಟು ಕಲೆಕ್ಷನ್ ಆಗ್ಬೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಿನ್ನೆ ನೀವು ಹೇಳಿದ್ರಿ ಅಲ್ವಾ, ತುಂಬ ಜನ ಗೆಸ್ ಮಾಡಿದ್ರಿ, ಯಾರ್ದು ಹತ್ರ ಆಯಿತು ಹೇಳಿದ ನಂಬರು ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೀವೆಲ್ಲರೂ ನೂರು ಕೋಟಿ ಆಗಲಿ ನೂರು ಕೋಟಿ ಆಗಲಿ ಬೇಗ ಅಂತ ಬಯಸ್ತಿದ್ರಿ ಅಲ್ವಾ, ನೂರೆಲ್ಲ ಬಿಟ್ಬಿಡಿ ಆಯಿತಾ. ಇವಾಗ ಇನ್ನೂರಾಗಲಿ ಅಂತ ಬಯಸಿ, ನೀವು ಇನ್ನೂರು ದಾಟಲಿ ಅಂತ ಬಯಸಿ. Thank you, love you all, bye, take care.